ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿಯು ಮಾಡುವ ಅನಂತ ನಮಸ್ಕಾರಗಳು. ಈ ದಿನ ನಾವು ಮಾರ್ಚ್ 2025ರಲ್ಲಿ 12 ರಾಶಿಗಳ ಮಾಸ ಭವಿಷ್ಯವನ್ನು, ಹಬ್ಬ ಹರಿದಿನಗಳನ್ನು, ಗ್ರಹಗಳ ರಾಶಿ ಸಂಚಾರವನ್ನು ತಿಳಿದುಕೊಳ್ಳೋಣ. ಗುರುವು ಮಾಸಪೂರ್ತಿ ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾನೆ. ಶನಿಯು ಕುಂಭರಾಶಿಯಲ್ಲಿ ಸಂಚರಿಸುತ್ತಿದ್ದು ಮಾರ್ಚ್ 29ಕ್ಕೆ ಮೀನರಾಶಿಯನ್ನು ಪ್ರವೇಶ ಮಾಡುವನು. ಶನಿಯು ಅಸ್ತಂಗತನಾಗಿದ್ದು ಮಾರ್ಚ್ 28ರಂದು ಉದಯಿಸುತ್ತಾನೆ. ರಾಹುವು ಮೀನರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುತ್ತಾನೆ. ಕೇತುವು ಕನ್ಯಾ ರಾಶಿಯಲ್ಲಿದ್ದು ತನ್ನ ಸಂಚಾರವನ್ನು ಕನ್ಯಾ ರಾಶಿಯಲ್ಲಿ ಮುಂದುವರಿಸುತ್ತಾನೆ. ಕುಜನು ಮಿಥುನ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುತ್ತಾನೆ. ರವಿಯು ಕುಂಭರಾಶಿಯಲ್ಲಿದ್ದು ಮಾರ್ಚ್ 14ರ ನಂತರ ಮೀನರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ವಕ್ರಿ ಶುಕ್ರನು ಮೀನರಾಶಿಯಲ್ಲಿ ಸಂಚರಿಸುವನು. ವಕ್ರಿ ಶುಕ್ರನು ಮಾರ್ಚ್ 18ಕ್ಕೆ ಅಸ್ತಂಗತನಾಗಿ ಮಾರ್ಚ್ 27ರಂದು ಉದಯಿಸುತ್ತಾನೆ. ಬುಧನು ಮೀನರಾಶಿಯಲ್ಲಿದ್ದು ಮಾರ್ಚ್ 15ರ ನಂತರ ಮೀನರಾಶಿಯಲ್ಲಿಯೇ ವಕ್ರಗತಿಯನ್ನು ಪಡೆದುಕೊಳ್ಳುತ್ತಾನೆ. ಇವಿಷ್ಟು ಮಾರ್ಚ್ 2025ರಲ್ಲಿ ನಡೆಯುವ ಗ್ರಹಗಳ ಸಂಚಾರವಿರುತ್ತದೆ. 14 ಮಾರ್ಚ್ 2025 ಶುಕ್ರವಾರ ಫಾಲ್ಗುಣ ಶುದ್ಧ ಹುಣ್ಣಿಮೆ ಬರಲಿದೆ. 29 ಮಾರ್ಚ್ 2025 ಶನಿವಾರ ಫಾಲ್ಗುಣ ಬಹುಳ ಅಮಾವಾಸ್ಯೆಯು ಅಲ್ಲದೆ ಇದು ಯುಗಾದಿ ಅಮಾವಾಸ್ಯೆ ಆಗಿರುತ್ತದೆ. ಮಾರ್ಚ್ 13 ಬುಧವಾರ ಹೋಳಿ ಹಬ್ಬ. ಮಾರ್ಚ್ 30 ಭಾನುವಾರ ಚಾಂದ್ರಮಾನ ಯುಗಾದಿ, ವಿಶ್ವಾವಸು ಸಂವತ್ಸರದ ಪ್ರಾರಂಭ ದಿನ. ಇನ್ನು ಮುಂದೆ ಮೇಷಾದಿ 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೇಷರಾಶಿ. ನಿಮ್ಮ ರಾಶಿಯವರಿಗೆ ಗುರು ಕುಟುಂಬ ಸ್ಥಾನದಲ್ಲಿದ್ದು ಕುಟುಂಬದಲ್ಲಿ ನಿಮಗೆ ಮನ್ನಣೆ ಉಂಟಾಗುವುದು. ಸೂರ್ಯನು ಲಾಭದಲ್ಲೇ ಇರುವುದರಿಂದ ಅಲ್ಪ ಪ್ರಮಾಣದಲ್ಲಿ ಆರ್ಥಿಕ ಅನುಕೂಲ. ಮೂರನೇ ಮನೆಯಲ್ಲಿ ಕುಜನಿದ್ದು ಸಂಚಾರವನ್ನು ಉಂಟು ಮಾಡುವನು. ಷಷ್ಠದಲ್ಲಿಯ ಕೇತು ಶತ್ರುಗಳನ್ನು ಹುಟ್ಟುವಂತೆ ಮಾಡಿ ನಿವಾರಣೆಯನ್ನು ಕೊಡುತ್ತಾನೆ.
ವ್ಯಯಸ್ಥಾನದಲ್ಲಿ ಶುಕ್ರನಿದ್ದು ವೆಚ್ಚಗಳು ಕಡಿಮೆಯಾಗುವಂತೆ ನೋಡಿಕೊಳ್ಳುವನು. ನಿಮ್ಮ ಕುಲದೇವತೆಯ ಆರಾಧನೆಯಿಂದ ಸಂಕಷ್ಟಗಳು ಪರಿಹಾರವಾಗುತ್ತವೆ. ವೃಷಭ ರಾಶಿ. ಲಗ್ನದಲ್ಲಿ ಗುರುವಿದ್ದು ನಿಮಗೆ ಅನೇಕ ವಿಧ ಬದಲಾವಣೆಗಳನ್ನು ಸೂಚಿಸುವನು. ಉದ್ಯೋಗ ಕ್ಷೇತ್ರದಲ್ಲಿ, ವ್ಯವಹಾರ ಕ್ಷೇತ್ರದಲ್ಲಿ, ಸ್ನೇಹಿತರಲ್ಲಿ ಅನೇಕ ವಿಧ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು. ವಾಕ್ಸ್ಥಾನದಲ್ಲಿ ಕುಜನಿದ್ದು ಕೋಪತಾಪಗಳಿಂದ ದೂರವಿರುವುದು ನಿಮಗೆ ಒಳಿತು. ಲಾಭಸ್ಥಾನದಲ್ಲಿ ಅನೇಕ ಗ್ರಹರು ಇರುವುದರಿಂದ ಧನಲಾಭವಿದೆ. ಕರ್ಮಸ್ಥಾನದಲ್ಲಿ ಶನಿಯು ಅಸ್ತಂಗತನಾಗಿ ಉದ್ಯೋಗ ಮತ್ತು ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಕಡಿಮೆ ಸೂಚಿಸುವುದು. ಶಿವನಿಗೆ ರುದ್ರಾಭಿಷೇಕ ಸೇವೆಯಿಂದ ಈ ಎಲ್ಲ ದೋಷಗಳು ಕಳೆದು ಶುಭ ಉಂಟಾಗುವುದು. ಮಿಥುನ ರಾಶಿ. ಜನ್ಮರಾಶಿಯಲ್ಲಿಯೇ ಕುಜನಿದ್ದು ಚತುರ್ಥವನ್ನು ನೋಡುವುದರಿಂದ ಬಂಧುಗಳಲ್ಲಿ ಮನಸ್ತಾಪ ಸಂಭವವಿದೆ. ಜವಾಬ್ದಾರಿಯುತ ಖರ್ಚು ವೆಚ್ಚಗಳ ಸಂಭವ ಇರುತ್ತೆ. ಕೆಲಸ ಕಾರ್ಯಗಳು ಕುಂಟುತ್ತಾ ನಿಧಾನಗತಿಯಲ್ಲಿ ಮುಂದುವರಿಯುವುದು. ನೀವು ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ನಿತ್ಯವೂ ಮಾಡುವುದರಿಂದ ಹೆಚ್ಚಿನ ಅನಾನುಕೂಲಗಳಿಂದ ಪಾರಾಗುವಿರಿ. ಕಟಕ ರಾಶಿ. ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಶನಿಯು ಅಸ್ತಂಗತನಾಗಿರುವುದರಿಂದ ಸಂಗಾತಿಯ ಆರೋಗ್ಯದ ಬಗ್ಗೆ ಗಮನಹರಿಸಬೇಕಾಗಬಹುದು. ಆದರೆ ಭಾಗ್ಯಸ್ಥಾನದಲ್ಲಿ ಶುಕ್ರನು ವಕ್ರಗತಿಯಲ್ಲಿದ್ದು ಅಸ್ತಂಗತನೂ ಆಗಿರುವುದರಿಂದ ಅನುಕೂಲಗಳು ಅನಾನುಕೂಲಗಳು ಒಂದರ ಹಿಂದೆ ಒಂದು ಬರುತ್ತವೆ. ಲಾಭಸ್ಥಾನದಲ್ಲಿ ಗುರುವು ಇರುವುದರಿಂದ ನಿಮಗೆ ದೈವಾನುಗ್ರಹ ಬಲ ಚೆನ್ನಾಗಿದೆ. ಪ್ರಯಾಣಗಳಲ್ಲಿ ಪ್ರಯಾಸವು ಕಂಡುಬರುವುದರಿಂದ ಪ್ರಯಾಣಗಳನ್ನು ಮುಂದಕ್ಕೆ ಹಾಕುವುದು ಒಳಿತು. ನೀವು ಲಲಿತಾ ಸಹಸ್ರನಾಮ ಪಾರಾಯಣ, ಲಲಿತಾ ಅಷ್ಟೋತ್ತರ ಶತನಾಮ ಪಾರಾಯಣಗಳನ್ನು ಮಾಡುವುದರಿಂದ ಕ್ಷೇಮ ಮತ್ತು ಅಭಿವೃದ್ಧಿ. ಸಿಂಹರಾಶಿ. ನಿಮ್ಮ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಗುರುವು ಬಂದು ಲಾಭಸ್ಥಾನದಲ್ಲಿ ಕುಜನೂ ಬಂದಿರುವುದರಿಂದ ನಿಮ್ಮ ಉದ್ಯೋಗವು ಚೆನ್ನಾಗಿ ನಡೆದು ಹಣಕಾಸು ಪರಿಸ್ಥಿತಿ ಸುಧಾರಿಸುವುದು. ಆದರೆ ಶನಿಯು ಅಸ್ತಂಗತನಾದ ಕಾರಣ ನಿಮ್ಮ ಸಂಗಾತಿಯ ಆರೋಗ್ಯ ಚೆನ್ನಾಗಿರುವುದಿಲ್ಲ. ಸ್ತ್ರೀ ಸಂಬಂಧ ವ್ಯವಹಾರಗಳಲ್ಲಿ ತೊಂದರೆಗಳು ಕಂಡುಬರುವ ಸಾಧ್ಯತೆಗಳಿವೆ. ಮಾತಿಗಿಂತಲೂ ಮೌನ ಲೇಸು. ಸತ್ಯನಾರಾಯಣ ಪೂಜೆಯಿಂದ ಕ್ಷೇಮ.
ಕನ್ಯಾ ರಾಶಿ. ನಿಮ್ಮ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಬೃಹಸ್ಪತಿ ಇದ್ದು ಎಲ್ಲ ರೀತಿಯಿಂದಲೂ ನಿಮಗೆ ದೈವಾನುಗ್ರಹ ಮತ್ತು ಸೌಭಾಗ್ಯವು ಉಂಟಾಗುವುದು. ದಶಮ ಸ್ಥಾನದ ಕುಜನಿಂದ ನಿಮ್ಮ ಉದ್ಯೋಗ ವ್ಯವಹಾರಗಳು ಚೆನ್ನಾಗಿ ನಡೆಯಲಿವೆ. ಸಪ್ತಮದಲ್ಲಿ ಶುಕ್ರನು ವಕ್ರಿಯಾಗಿ ಅಸ್ತಂಗತನಾಗಿರುವ ಕಾರಣ ನಿಮ್ಮ ಆರೋಗ್ಯವನ್ನು, ಸಂಗಾತಿಯ ಆರೋಗ್ಯವನ್ನು ಗಮನಿಸಬೇಕಾಗೀತು. ಶತ್ರುಗಳು ತೊಂದರೆ ಕೊಡಬಹುದು. ನವಗ್ರಹ ಆರಾಧನೆಯಿಂದ ದೋಷಗಳು ಪರಿಹಾರವಾಗುತ್ತವೆ. ತುಲಾರಾಶಿ. ನಿಮಗೆ ಭಾಗ್ಯಸ್ಥಾನದಲ್ಲಿ ಕುಜನು ಬಂದು ದೂರ ಪ್ರಯಾಣ ಯೋಗವನ್ನು, ತಂದೆಯವರಿಗೆ ಆರೋಗ್ಯ ಹಾನಿಯನ್ನು ತರಬಹುದು. ಪ್ರಯಾಣವನ್ನು ಮುಂದಕ್ಕೆ ಹಾಕಿದರೆ ಒಳಿತು. ಪಂಚಮದ ಶನಿಯು ಮಾಸಾಂತ್ಯದಲ್ಲಿ ಷಷ್ಠಕ್ಕೆ ಹೋಗುವುದರಿಂದ ಬಹುಕಾಲದ ಪಂಚಮ ಶನಿ ದೋಷವು ನಿವಾರಣೆಯಾಗಿ ನಿಮಗೂ ಮತ್ತು ನಿಮ್ಮ ಮಕ್ಕಳಿಗೂ ಅನುಕೂಲ ಉಂಟಾಗುವುದು. ಅಷ್ಟಮದ ಗುರುವಿನಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮವಿದ್ದರೂ ಶತ್ರುಗಳಿಂದ ಆಗಾಗ ತೊಂದರೆಗೆ ಒಳಗಾಗುವ ಸಂಭವ ಇರುತ್ತದೆ. ಲಲಿತಾ ಸಹಸ್ರನಾಮ ಪಾರಾಯಣದಿಂದ ದೋಷಗಳು ಪರಿಹಾರವಾಗಿ ಉತ್ತಮ ಫಲಗಳು ಉಂಟಾಗುತ್ತವೆ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಗುರುವಿದ್ದು ಆರೋಗ್ಯವನ್ನು, ಸಮಾಜದಲ್ಲಿ ಗೌರವವನ್ನು ಕೊಡುವನು. ಅಷ್ಟಮದ ಕುಜನಿಂದ ಮನೋನೆಮ್ಮದಿ ಕಡಿಮೆ. ಲಾಭದ ಕೇತುವಿನಿಂದ ಕಿಂಚಿತ್ ಧನಲಾಭ ಯೋಗವಿದೆ. ಚತುರ್ಥದಲ್ಲಿ ಶನಿಯು ಅಸ್ತಂಗತನಾಗಿ ಬಂಧುಗಳಿಂದ ಅನಾನುಕೂಲವನ್ನು ಸೂಚಿಸುತ್ತಾನೆ. ಪಂಚಮದಲ್ಲಿ ಬುಧ ಶುಕ್ರರು ಇದ್ದು ಮಕ್ಕಳಿಗೆ ಅನುಕೂಲ. ಸುಬ್ರಹ್ಮಣ್ಯ, ಕಾರ್ತಿಕೇಯನ ಸೇವೆ ಆರಾಧನೆಗಳಿಂದ ದೋಷಗಳು ಪರಿಹಾರ. ಧನುರಾಶಿ. ನಿಮ್ಮ ರಾಶಿಯವರಿಗೆ ಶತ್ರುನಾಶ ಉಂಟಾಗುವುದು. ಸಾಲಬಾಧೆಯು ನಿವಾರಣೆಯಾಗುವುದು. ಸಣ್ಣ ಪ್ರಯಾಣಗಳನ್ನು ಮುಂದೆ ಹಾಕುವುದು ಒಳಿತು. ಬಂಧುಗಳ ಸೌಖ್ಯ ಸಾಧಾರಣ. ಸಂಗಾತಿಯಿಂದ ಸಣ್ಣ ಪ್ರಮಾಣದಲ್ಲಿ ಅನುಕೂಲವಿದೆ. ಉದ್ಯೋಗ ವ್ಯವಹಾರಗಳು ನಿಂತು ನಿಂತು ಮುಂದುವರಿಯುತ್ತವೆ. ನೀವು ಪುರುಷ ಸೂಕ್ತ ಪಾರಾಯಣವನ್ನು ಮಾಡುವುದರಿಂದ ಉತ್ತಮ ಲಾಭಗಳನ್ನು ಪಡೆಯುವಿರಿ. ಮಕರ ರಾಶಿ. ನಿಮ್ಮ ರಾಶಿಯವರಿಗೆ ಗುರುವಿನ ಬಲವು ಚೆನ್ನಾಗಿದ್ದು ನಿಮ್ಮ ಆರೋಗ್ಯವೂ ಮಕ್ಕಳ ಆರೋಗ್ಯವೂ ಚೆನ್ನಾಗಿರುವುದು. ಆರನೇ ಮನೆಯಲ್ಲಿ ಕುಜನಿದ್ದು ಶತ್ರುಗಳ ಕಾಟ ದೂರವಾಗುವುದು. ಭಾಗ್ಯದ ಕೇತುವಿನಿಂದ ದೂರ ಪ್ರಯಾಣದಲ್ಲಿ ವಿಘ್ನಗಳು ಹೆಚ್ಚು. ಆರ್ಥಿಕ ಪರಿಸ್ಥಿತಿ ಸಾಧಾರಣ. ಪತ್ರ ವ್ಯವಹಾರಗಳಲ್ಲಿ, ಹತ್ತಿರದ ಪ್ರವಾಸಗಳಲ್ಲಿ ಸುಖ ಕಡಿಮೆ. ಮಾತಿನಿಂದ ವೈಮನಸ್ಯ ಸಂಭವವಿದೆ. ಕುಟುಂಬ ಸೌಖ್ಯ ಸಾಧಾರಣ. ಆಂಜನೇಯನ ದರ್ಶನ ಮತ್ತು ಸೇವೆಯಿಂದ ಅನುಕೂಲ.
ಕುಂಭರಾಶಿ. ನಿಮ್ಮ ರಾಶಿಯವರಿಗೆ ಚತುರ್ಥ ಸ್ಥಾನದಲ್ಲಿ ಗುರುವಿದ್ದು ಬಂಧುಗಳ ಸಹಕಾರ ನಿಮಗೆ ಚೆನ್ನಾಗಿ ಇರುತ್ತದೆ. ಪಂಚಮದಲ್ಲಿ ಕುಜನಿದ್ದು ನಿಮಗೆ ಅಸಹನೆಯನ್ನು ಹೆಚ್ಚು ಉಂಟು ಮಾಡುವನು. ವಕ್ರಿ ಗುರು, ಶುಕ್ರ ಬುಧರು ಧನಸ್ಥಾನದಲ್ಲಿದ್ದು ಕುಟುಂಬ ಸೌಖ್ಯವನ್ನು ಕೊಡುವರು. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಮನ್ನಣೆಯನ್ನು ಕೊಡುತ್ತಾರೆ. ಅಷ್ಟಮದ ಕೇತುವಿನಿಂದ ಚರ್ಮ ರೋಗಗಳು ಕಾಣಿಸಿಕೊಳ್ಳುವ ಸಂಭವವಿದೆ. ರಾಶಿಯಲ್ಲಿಯೇ ಶನಿಯು ಅಸ್ತಂಗತನಾಗಿ ಆರೋಗ್ಯ ವಿಚಾರಗಳಲ್ಲಿ ತೊಂದರೆ ಬರಬಹುದು. ಸುಂದರಕಾಂಡ ಪಾರಾಯಣ ಮಾಡಿಸುವುದರಿಂದ ಕ್ಷೇಮ. ಮೀನರಾಶಿ. ನಿಮ್ಮ ರಾಶಿಯವರಿಗೆ ಚತುರ್ಥದಲ್ಲಿ ಕುಜನಿದ್ದು ಬಂಧುಗಳಿಂದ ಅನುಕೂಲವನ್ನು ಸ್ವಲ್ಪ ಮಟ್ಟಿಗೆ ಕೊಡುವನು. ತೃತೀಯದಲ್ಲಿ ಗುರುವಿದ್ದು ಹೊಸ ವಸ್ತುಗಳ ಖರೀದಿಯನ್ನು, ಪತ್ರ ವ್ಯವಹಾರಗಳನ್ನು ಸೂಚಿಸುವನು. ಶುಕ್ರ ಮತ್ತು ಶನಿಗಳು ಅಸ್ತಂಗತರಾಗಿರುವ ಕಾರಣ ನಿಮ್ಮ ಆರೋಗ್ಯದ ವಿಚಾರಗಳಲ್ಲಿ ನಿಗಾವಹಿಸಿ. ಖರ್ಚುಗಳು ಯಥಾಪ್ರಕಾರ ಮುಂದುವರಿಯುತ್ತವೆ. ಕುಲದೇವತಾ ಸೇವೆ ಮತ್ತು ವಿಷ್ಣುದೇವತಾ ಆರಾಧನೆಗಳಿಂದ ದೋಷಗಳು ಪರಿಹಾರವಾಗಿ ಶುಭಫಲಗಳು ಉಂಟಾಗುತ್ತವೆ. ಇವಿಷ್ಟು ಮಾರ್ಚ್ 2025ರಲ್ಲಿ 12 ರಾಶಿಗಳ ಮಾಸ ಭವಿಷ್ಯ ಕಂಡುಬರುತ್ತದೆ. ಮುಂದೆ ಏಪ್ರಿಲ್ 2025ರ ವರ್ಷ ಭವಿಷ್ಯ ಮತ್ತು ಮಾಸ ಭವಿಷ್ಯಗಳೊಂದಿಗೆ ಭೇಟಿಯಾಗೋಣ. ವೀಕ್ಷಕ ಮಹಾಶಯರಲ್ಲಿ ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀ ಶುಭಮಸ್ತು. ಜೈ ಗುರುದೇವ್, ಜೈ ಗುರುದೇವ್.